ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಪುಣ್ಯಾತ್ಮರೇ, ಸಿದ್ಧಾರೂಢಪ್ಪನಲ್ಲಿ ಇಂಥ ಒಂದು ತಾಕತ್ತಿತ್ತಂದ್ರೆ ಏಕಕಾಲಕ್ಕೆ ಹಲವಾರು ಜಾಗದೊಳಗೆ ದರ್ಶನ ಕೊಟ್ಟಾರ ಸಿದ್ಧಾರೂಢರು. ಹುಬ್ಬಳ್ಳಿಯಾಗೂ ಇರ್ತಿದ್ರು. ಎಲ್ಲಿ ಸಿದ್ಧಾಂತನ ಕೂಗಿ ಕರೀತಾರ, ಯಾರು ಕಷ್ಟದೊಳಗದಾರ, ಯಾರವರ ಮನಸ್ಮರಣೆ ಅಂತಃಕರಣ ಪೂರ್ವಕವಾಗಿ ಮಾಡ್ತಾರ, ಸಾಕ್ಷಾತ್ ಅಲ್ಲಿ ಪ್ರತ್ಯಕ್ಷ ಆಗಿ ಅವರ ಕಷ್ಟವನ್ನು ಕಳೆದು ಅವರ ಭಾವವನ್ನು ತಣಿಸಿ ಬರ್ತಿದ್ರು ಜಗದ್ಗುರು ಸಿದ್ಧಾರೂಢರು. ಬಹುಶಃ ನಿಮಗೆಲ್ಲ ಗೊತ್ತಿರುವಂಥ ಕಥೆನೇ, ಮುರುಕಿ ಬಾವಿ ಒಳಗ ಸಿದ್ಧಾರೂಢರು ಆ ಭಕ್ತರ ಮರ್ಯಾದೆ ಉಳಿಸೋ ಸಲುವಾಗಿ ಪ್ರತ್ಯಕ್ಷ ದರ್ಶನ ಕೊಟ್ಟರು ಲಕ್ಷಾಂತರ ಮಂದಿಗೆ. ಭಾವಚಿತ್ರದೊಳಗ ಸಾಕ್ಷಾತ್ ಸಿದ್ಧಾರೂಢರು ಪ್ರತ್ಯಕ್ಷ ಆದರು. ಹುಬ್ಬಳ್ಳಿಯಾಗೂ ಇದ್ರು, ಮುರುಕಿ ಬಾವಿಯಾಗೂ ಇದ್ರು. ಈ ಕತೆ ನಿಮಗೆಲ್ಲ ಗೊತ್ತು. ಅಂಥದ್ದೇ ಇನ್ನೊಂದು ಕತೆ ಸಿದ್ಧಾರೂಢ ಜೀವನ ಚರಿತ್ರೆ ಒಳಗೆ ನಡೆದಿರುವಂಥದ್ದು. ಪುಣ್ಯಾತ್ಮರೇ, ಗದಗದ ಹತ್ರ ರೋಣ ಅಂತ ಒಂದು ಊರು ಬರ್ತೈತಿ. ಆ ರೋಣದೊಳಗ ಚನ್ನಪ್ಪ ಬಡಗೇರ್ ವಿಶ್ವಕರ್ಮ ಸಮಾಜದೊಳಗೆ ಜನಿಸಿದಂಥವ, ಬಡಗಿತನ ಮಾಡ್ತಿದ್ದ, ಬಹಳ ಶ್ರದ್ಧಾವಂತ. ಸಿದ್ಧಾರೂಢಪ್ಪರ ಮಹಿಮೆಯನ್ನು ಕೇಳಿ ಅವನಿಗೆ ಶಾಸ್ತ್ರದ ವಾಸನ ಇತ್ತು. ಅವಾಗ ಅವಾಗ ಸಮಯ ಮಾಡಿಕೊಂಡು ಮಠಕ್ಕೆ ಬಂದು ಉಳ್ದ ಅಂದ್ರೆ ಮನೆ ಮರಿತಿದ್ದ. ಸಿದ್ಧಾರೂಢಪ್ಪ ಹೇಳುವಂತ ಪ್ರವಚನವನ್ನು ಮೈ ಮರೆತು ಕೇಳ್ತಿದ್ದ. ತಲ್ಲೇನನಾಗಿ ಸ್ವರೂಪಾನಂದದೊಳಗೆ ಮೈ ಮರಿತಿದ್ದ, ಆನಂದದ ಕಣ್ಣೀರು ಸುರಿಸ್ತಿದ್ದ. ಎಂತಹ ಪರಮಾತ್ಮ ಸಿಕ್ಕಪ್ಪ ನನಗೆ ಅಂತ ಒಮ್ಮೆಂತೂ ಭಾವ ಸಮಾಧಿ ಹತ್ತಿ ಬಿಟ್ಟೈತೆ ಅವನಿಗೆ. ಸಿದ್ಧಾರೂಢರನ್ನು ಹೃದಯದೊಳಗೆ ತುಂಬಿಕೊಂಡು ಕಣ್ಣೀರು ಹಾಕ್ತಾ ಇದ್ದ. ಆನಂದದ ಕಣ್ಣೀರು ಹಾಕುವಾಗ ಸಿದ್ಧಾರೂಢರು ಪ್ರವಚನ ಬಂದ್ ಮಾಡಿದ್ರಂತ. ಸಾವಿರಾರು ಮಂದಿ ನಡುವೆ ಕೂತಿದ್ದಿವ, ಎದ್ದು ಬಂದು ಸಿದ್ಧಾರೂಢರು ಅವನಿಗೆ ಸ್ಪರ್ಶ ಮಾಡಿದಾಗ ಅವನಿಗೆ ಧನ್ಯತಾ ಭಾವ ಬಂತು. ಇಷ್ಟು ಮಂದಿ ನಡಕ ನನ್ನ ಮುಟ್ಟಿದ್ರಲ್ಲ ನಮ್ಮಪ್ಪ ಅಂತ ಪುಳಕಿತನಾದ ಸಿದ್ಧಾರೂಢರು ಅವನ ಕೈ ಹಿಡ್ಕೊಂಡ ಅಡಿಗೆ ಮನೆಗೆ ಕರ್ಕೊಂಡು ಹೋಗಿ ತಮ್ಮ ಕೈಯಾರೆ ನುಚ್ಚ ಸಾರ ಕಲಸಿ ತಮ್ಮ ಕೈಯಾರೆ ಉಣಿಸಿದ್ರಂತವನಿಗೆ. ಅವನು ಎಷ್ಟು ಉಂಡ ಅಂದ್ರೆ ಅವನ ಜೀವನದೊಳಗೆ ಅಟ್ಟು ಊಟ ಉಂಡಿದ್ದಿಲ್ಲ. ಉಣ್ಣಸವನಿಗೂ ಪ್ರಜ್ಞೆ ಇಲ್ಲ, ಉಣ್ಣವಗೂ ಪ್ರಜ್ಞೆ ಇಲ್ಲ. ಹೊಟ್ಟೆ ತುಂಬ ಉಣಿಸಿ ಕರ್ಕೊಂಡು ಬಂದು ಕುಂದ್ರಿಸಿದ್ರಂತ. ಅಷ್ಟು ಜನ ನೋಡಿದ್ರು, ಇವನು ಎಂಥ ಭಾಗ್ಯವಂತ ಇರ್ಬೇಕಪ್ಪ, ಸ್ವತಃ ಅಪ್ಪಗಳು ಕೈ ಹಿಡಿದು ಕರ್ಕೊಂಡು ಹೋಗಿ ತುತ್ತು ಮಾಡಿ ಉಣಿಸ್ಯಾರಂದ್ರ ಇವನು ಧನ್ಯ ಧನ್ಯ ಅಂತ ಆ ಎಲ್ಲರೂ ಗುಣಗಾನ ಮಾಡ್ತಿದ್ರು. ಅವನ ತಲೆಯಾಗ ಬಂತು ಅಪ್ಪನ ಸ್ಪರ್ಶ ಆತ. ಅವನು ಎಂಥ ಊಟ ಉಣಿಸಿದ್ದ ಅಂದ್ರ ಅದು ನೋಡೋರ ಕಣ್ಣಿಗೆ ನುಚ್ಚ ಸಾರ. ಉಣ್ಣದೂಟವನುಣಿಸಿದನು ಗುರು ತನ್ನ ಶಿಷ್ಯರ ಗುಣವ ನೋಡದೆ ಮನ್ನಣೆಯ ಕೊಟ್ಟವರ ನೀ ಭವ ಜಲದಿ ದಾಟಿಸಿದ. ಭವಸಾಗರವನ್ನು ದಾಟಿಸುವಂತ ದಿವ್ಯ ಔಷಧವನ್ನು ಉಣಿಸಿದ್ರು. ಅಲ್ಲಿಂದ ಚನ್ನಪ್ಪನ ಪ್ರವೃತ್ತಿ ಪೂರ್ಣ ನಿವೃತ್ತಿ ಕಡೆಗೆ ವಾಲ್ತು.
ಯಾವಾಗ ಅವನಿಗೆ ನೆನಪಾಕತಿ ಮಠಕ್ಕೆ ಬಂದ ಬಿಡವ. ಅವನು ಸಂಸಾರ ಸುಮ್ಮನೆ ನೆಪಕ್ಕೆ ಮಾಡ್ತಿದ್ದ, ಮನಸ್ಸು ಮಾತ್ರ ಪೂರ್ಣ ಸಿದ್ಧಾರೂಢ ಚರಣದೊಳಗೆ ಲೀನಾಗಿತ್ತು. ಮತ್ತೊಂದು ಸಾರಿ ಮಠಕ್ಕೆ ಬಂದಾಗ ಅವನ ಮನಸ್ಸಿನೊಳಗೆ ವಿಚಾರ ಬಂತಂತ, ನಾನು ದುಡಿತೀನಿ, ದುಡ್ಡು ಮಾಡಿದ್ದೇನೆ, ಆ ದುಡ್ಡು ಸದ್ವಿನಿಯೋಗ ಆಗುವಂಥದ್ದು ಏನಾರ ಮಾಡ್ಬೇಕಲ್ಲ, ಸಿದ್ಧಾರೂಢಪ್ಪಗ ಆ ಆ ಎಲ್ಲ ದುಡ್ಡನ್ನು ಸಮರ್ಪಣೆ ಮಾಡ್ಬೇಕು, ಅಲ್ಲಿ ತನಕ ಕೂಡಿಟ್ಟಂತ ದುಡ್ಡೆಲ್ಲ ಸಿದ್ಧಾರೂಢರಿಗೆ ಕೊಟ್ಟು ಬಿಡ್ಬೇಕಂತ ಅವನ ತಲೆಯಾಗ ಬಂದಿತ್ತ. ಅದು ಅಜ್ಜಗ ಗೊತ್ತಾತು. ಅವತ್ತೂ ಹಂಗೆ ಚಮತ್ಕಾರ ಆಯ್ತು. ಆ ಶಾಸ್ತ್ರ ನಿಲ್ಲಿಸಿ ಅವನ ಕೈ ಹಿಡಿದು ಕರ್ಕೊಂಡು ಹೋಗಿ ಒಂದು ಕೋಲ್ಯಾಗ ಸುಮಾರು ಆರು ಫೂಟ್ ಎತ್ತರ ಇದ್ದಂತ ಒಂದು ದೊಡ್ಡ ಕಳಸ, ಗುಡಿ ಮೇಲೆ ಇಡ್ತಾರಲ್ಲ ಕಳಶ, ಅಂಥದ್ದು ಆರು ಫೂಟ್ಗಿಂತ ದೊಡ್ಡದು ಬಲವಾದ ಕಳಶವನ್ನ ಸಿದ್ಧಾರೂಢರು ಎಬ್ಬಿಸಿ ರೋಣದ ಚೆನ್ನಪ್ಪನ ಗುಡಿಯಾಗ ಹಾಕಿದ್ರಂತ. ಚೆನ್ನಪ್ಪ, ಇದರ ಸ್ಥಾನ ರೋಣದೊಳಗ, ನೀನು ನನಗ ಕೊಡಬೇಕಂತ ಏನು ಇತ್ತಲ್ಲ ಅದನ್ನು ಇದಕ್ಕೆ ಉಪಯೋಗಿಸು ಅಂತ ಹೇಳಿ ಸೂಚನೆ ಕೊಟ್ಟ ಆ ಕಳಶವನ್ನು ಆಶೀರ್ವಾದ ಮಾಡಿ ಕಳಿಸಿದ್ರು. ಅವನಿಗೆ ಮರ್ಮ ಗೊತ್ತಾಗಲಿಲ್ಲ. ತಂದ ಸಿದ್ಧಾರೂಢರು ಕೊಟ್ಟಾರ ಅಂದ ಕೂಡಲೇ ಅದನ್ನ ಜಗಲಿ ಮ್ಯಾಲಿಟ್ಟು ದಿನಾ ಪೂಜೆ ಮಾಡಕತ್ತ. ಒಂದು ದಿನ ಅವನಿಗೆ ಅನಿಸ್ತು, ಅಪ್ಪ ಇದನ್ನ ಯಾಕೆ ಕೊಟ್ಟಾನ? ಓಹೋ, ಇದ ಉದ್ದೇಶ ಇರಬೇಕು, ನಾ ಬರೇ ಪ್ರವಚನ ಕೇಳಿ ನಾವೊಬ್ಬ ಉದ್ಧಾರ ಆಗೋದು ಬೇಡ, ಅಪ್ಪ ಕೊಟ್ಟ ಕಳಶವನ್ನ ಸ್ಥಾಪನ ಮಾಡಿ ಒಂದು ಸಣ್ಣ ಆಶ್ರಮ ಪ್ರಾರಂಭ ಮಾಡೋಣ. ಅವನು ಕೊಡಬೇಕಾದ ದುಡ್ಡಿನೊಳಗನ ಅವರ ಜಾಗದಾಗನ ಒಂದು ಸುಂದರವಾಗಿರುವಂತ ಒಂದು ಮಠವನ್ನ, ಸಣ್ಣ ಮಠ ಕಟ್ಟಿದ. ಸಿದ್ಧಾರೂಢ ಕೊಟ್ಟ ಕಳಶ ಇಟ್ಟು ಅಲ್ಲಿ ಶಾಸ್ತ್ರ ಚಿಂತನ ಚಲೋ ಆಯ್ತು. ಅವನ ತಲೆಯಾಗ ಒಂದಿನ ವಿಚಾರ ಬಂತು, ಇಲ್ಲಿ ಸುತ್ತಮುತ್ತ ನಮ್ಮ ಯಾವ ಹಳ್ಳಿಯಾಗನು ತೇರ್ ಎಳೆಯಂಗಿಲ್ಲ, ನಮ್ಮ ಸಿದ್ಧಾರೂಢಪ್ಪನ ತೇರ್ ಹುಬ್ಬಳ್ಳಿಯಾಗ ಹೆಂಗ ಎಳಿತಾರ ಹಂಗ ನಾವು ಎಳಿಬೇಕನ್ನುವಂತ ಸಂಕಲ್ಪ ಮಾಡಿ ಸಿದ್ಧಾರೂಢ ಕಡೆಗೆ ಬಂದು ಹೇಳಿದ್ನಂತ. ಸಂತೋಷದಿಂದ ಎರಡೂ ಕೈ ಎತ್ತಿ ಆಶೀರ್ವಾದ ಮಾಡಿದ್ರು. ಆಯ್ತು, ತೇರ್ ಮಾಡಂದ್ರು. ಸ್ವತಃ ಅವನ ಬಡಗಿ, ಅದ್ರಾಗ ಬೇರೆ ಎಕ್ಸ್ಪರ್ಟ್ ಬಡಗಿ ಅವ. ಬಡಗಿಯರ ಒಳಗ ತೇರು ಮಾಡಿದ್ರಂದ್ರ ಅವರು ಪಿ ಎಚ್ ಡಿ ಮಾಡಿದಂಗ, ಅದು ಫೈನಲ್. ಬಹಳ ಸುಂದರವಾದಂತ ಸ್ಕೆಚ್ ಹಾಕಿದ. ಅದನ್ನ ತಂದು ಸಿದ್ಧಾರೂಢ ತೋರಿಸಿದ. ಅಪ್ಪರ್ ಓಕೆ ಅಂದ ಮೇಲೆ ಮುಂದೆ ಮಾಡೋದು. ಬರೇ ಸ್ಕೆಚ್ ಅಷ್ಟ ತೋರಿಸ್ಲಿಲ್ರಿ, ಪ್ರತಿಯೊಂದು ಮರದ ದಿಣ್ಣಿ ತಗೊಂಡ್ಬರ್ತಿದ್ದ, ಅಪ್ಪರ್ ಕೈ ಹಚ್ಚಿಸ್ತಿದ್ದ, ಮತ್ತ ಅದನ್ನ ತಗೊಂಡು ಕೆತ್ತತಿದ್ದ, ಮತ್ತೆ ತಗೊಂಬಂದ್ ತೋರಿಸ್ತಿದ್ದ. ಇದನ್ನ ಈ ಜಾಗದಾಗ ಇಡಬೇಕು, ಇದನ್ನ ಈ ಜಾಗದಾಗ ಇಡ್ಬೇಕು. ಸಿದ್ಧಾರೂಢರು ಹೆಂಗ ಹೆಂಗ ಹೇಳ್ತಿದ್ರ ಹಂಗಂಗ ಆಯಾ ಜಾಗದೊಳಗ ಆಯಾ ಡಿಸೈನ್ ಇಟ್ಟುಕೊಂಡು ಎಷ್ಟು ಸುಂದರವಾದ ತೇರು ತಯಾರಾತು, ಎಷ್ಟು ದೊಡ್ಡ ತೇರು ತಯಾರಾತಂದ್ರ ಒಂದೊಂದು ಗಾಲಿ ಒಂಬತ್ತು ಟನ್ ಇದ್ವು ಅವು ಕಲ್ಲಿನ ಗಾಲಿ. ಅಷ್ಟು ದೊಡ್ಡ ತೇರು ತಯಾರು ಮಾಡಿದ. ಎಲ್ಲ ಸಿದ್ಧ ಆಯ್ತು. ಕೊನೆಗೆ ಸಪ್ತಾಹವನ್ನ ಆಯೋಜನೆ ಮಾಡಿದ್ರು. ಆ ಸಪ್ತಾಹದೊಳಗ ಸಿದ್ಧಾರೂಢಪ್ಪರ ಕಡೆಗೆ ಬಂದು ಹೇಳಿದ, ಯಪ್ಪ ಸಪ್ತಾಹ ನಾವು ನಡೆಸ್ತೀವಿ, ಒಬ್ರು ಯಾರ ಅತಿ ಯೋಗ್ಯವಾದಂಥ ಒಬ್ಬ ಕೀರ್ತನಕಾರನ್ ನಮಗೆ ಕಳಿಸ್ಕೊಡ್ಬೇಕಂದಾಗ ಸಿದ್ಧಾರೂಢ ಪರಶುರಾಮ್ ಪಂತ್ ಅನ್ನುವಂಥವ್ರನ್ನ ಕಳಿಸಿಕೊಟ್ರು. ಅದೆಲ್ಲ ಮೂವತ್ತಾರನೇ ಅಧ್ಯಾಯದೊಳಗೆ ಆ ಚರಿತ್ರೆ ಬರ್ತೈತಿ, ಇರಲಿ. ಆ ಆಯ್ತ್ರಪ್ಪ, ಏಳು ದಿನ ನಾವು ಹೆಂಗೋ ನಡೆಸ್ತೀವಿ, ಆದ್ರೆ ಕೊನೆ ದಿನ ಮಾತ್ರ ನೀವೇ ಬರ್ಬೇಕು, ನೀವೇ ತೇರ್ನ್ಯಾಗ ಕುಂದಿರ್ಬೇಕು. ಅದು ಪ್ರಪ್ರಥಮ ರಥೋತ್ಸವ, ನಿಮ್ಮನ್ನು ಕುಂದ್ರಿಸಿ ಎಳೆದ್ರನ ಅದು ವೈಭವ ಆಗ್ತೈತಿ, ದಯವಿಟ್ಟು ಬರ್ಲಿಕ್ಕೆ ಬೇಕು. ಸಿದ್ಧಾರೂಢ ಪಾದ ಹಿಡದ. ಅವನ ಎಷ್ಟು ಪ್ರೀತಿಯಿಂದ ಸಿದ್ಧಾರೂಢನ ಕಟ್ಟಿ ಹಾಕಿದ್ದ ಅಂದ್ರ ಒಲ್ಲೆ ಅನ್ನಕನ ಸಾಧ್ಯ ಇಲ್ಲ ಸಿದ್ಧಾರೂಢರು. ಆದ್ರೆ ಹೋಗಾಕು ಬರಂಗಿಲ್ಲ, ಯಾಕಂದ್ರೆ ಅವರು ಹುಬ್ಬಳ್ಳಿ ಭಕ್ತರಿಗೆ ಮಾತು ಕೊಟ್ಟಿದ್ರು, ಹುಬ್ಬಳ್ಳಿ ಬಿಟ್ಟು ನಾ ಎಲ್ಲೂ ಹೋಗಂಗಿಲ್ಲ ಅಂತ. ಅವನು ಒಲ್ಲೆ ಅಂದ್ರ ಅವನ್ ಕಣ್ಣೀರ್ ಹಾಕ್ತಾನ, ಹೋಗಾಕರ ಬರಂಗಿಲ್ಲ. ಸಿದ್ಧಾರೂಢರು ಏನ್ ಮಾಡಿದ್ರಂದ್ರ, ಚೆನ್ನಪ್ಪ ಒಂದ್ ತೆಂಗಿನಕಾಯಿ ತಗೊಂಬ ಇಲ್ಲಿ ಅಂತ ತರಿಸಿದ್ರು. ಆ ಕಾಯಿ ತಮ್ಮ ಕೈ ಒಳಗ ತಗೊಂಡು ಅದಕ್ಕೊಂದಿಷ್ಟು ವಿಭೂತಿ ಹಚ್ಚಿ ಅದಕ್ಕೆ ಆಶೀರ್ವಾದ ಮಾಡಿ ಹಿಡಿ ಉಡಿಯಾಗ ಒಡ್ಡಂತ ಅವನು ಉಡಿಯಾಗ ತೆಂಗಿನಕಾಯಿ ಹಾಕಿ ಹೇಳ್ತಾರ, ಏ ಚೆನ್ನಪ್ಪ, ಇದು ಬರೀ ತೆಂಗಿನಕಾಯಿ ಅಂತ ತಿಳ್ಕೊಬೇಡ, ನಾನೇ ಈ ರೂಪದೊಳಗಲ್ಲಿ ಬರ್ತೇನೆ ಅಂತ ತಿಳ್ಕೊ, ತಪ್ಪು ತಿಳ್ಕೊಬೇಡ. ಒಂದ್ ವರ್ಷ ನಾ ಏನೋ ಬಂದ್ನಪ್ಪ, ವಿಪರೀತ ಜನ ಕೂಡಿದ್ರು, ಚಂದ ಕಾರ್ಯಕ್ರಮ ತೇರಾತು, ಮುಂದಿನ ವರ್ಷ ನಾ ಬರ್ಲಿಲ್ಲ ಅಂದ್ರೆ ಮತ್ತೆ ಮುಂದಿನ ವರ್ಷ ಕಾರ್ಯಕ್ರಮ ಡೌನ್ ಆಗ್ತತಿ. ಹಂಗಾಗಬಾರ್ದು, ಇದು ಬೆಳಕೊಂತ ಹೋಗ್ಬೇಕಪ್ಪ. ನೀನು ನಾ ಆಶೀರ್ವಾದ ಮಾಡಿ ಕಾಯಿ ಕೊಟ್ಟಂಥದ್ದನ್ನ ತೇರಿನೊಳಗ ನಾಲ್ಕು ರೋ ಜಾಗದೊಳಗ ಆ ತೆಂಗಿನಕಾಯಿ ಇಟ್ಟು ತೇರು ಎಳಿ, ಆಮೇಲೆ ನಿನಗೆ ಸದ್ಗುರುನಾಥನ ಲೀಲೆ ಅನುಭವಕ್ಕೆ ಬರ್ತತಿ ಅಂತೇಳಿ ಆಶೀರ್ವಾದ ಮಾಡಿ ಕಳಿಸಿದ್ರು. ಏಳು ದಿನ ಬಹಳ ಸುಂದರವಾದಂಥ ಕಾರ್ಯಕ್ರಮ ನಡೀತು. ಕೊನೆ ದಿನ ರಥೋತ್ಸವದ ಸಮಯದೊಳಗ ಸಿದ್ಧಾರೂಢಪ್ಪ ಆಶೀರ್ವಾದ ಮಾಡಿಕೊಟ್ಟ ತೆಂಗಿನಕಾಯಿಯನ್ನ ಅಜ್ಜನ ಕೂರೋ ಜಾಗದೊಳಗ ಕಾಯಿ ಇಟ್ಟು ಎಲ್ಲ ತಯಾರು ಮಾಡಿ ಪೂಜಾ ಮಾಡಿ ಭಜನೆ ಮಾಡುತ್ತಾ ಸರ್ವಾಲಂಕಾರವನ್ನು ಮಾಡಿ ಇನ್ನೇನು ತೇರು ಎಳಿಬೇಕು, ತೆಂಗಿನಕಾಯಿ ಹಚ್ಚಿ ಆರತಿ ಬೆಳಗುವಂತ ವೇಳದೊಳಗ ಗುರುರಾಜ ಸಿದ್ಧಾರೂಢ ಸಮರ್ಥ ಹಾಡುವ ಕ್ಷಣಕ್ಕನ ಸಾಕ್ಷಾತ್ ಸಿದ್ಧಾರೂಢಪ್ಪರು ಪ್ರತ್ಯಕ್ಷ ಆದ್ರ ತೇರ್ನ್ಯಾಗ. ಲಕ್ಷಾಂತರ ಮಂದಿ ನೋಡಿದ್ರು, ಸಾಕ್ಷಾತ್ ಸಿದ್ಧಾರೂಢ ಪ್ರತ್ಯಕ್ಷ ದರ್ಶನ ಕೊಟ್ಟರು. ಎಲ್ಲರಿಗೂ ರೋಮಾಂಚನವಾಯ್ತು. ಶಿವ ಶಿವ, ಸಿದ್ಧಾರೂಢ ಬರೀ ಹುಬ್ಬಳ್ಳಿಯಾಗಿಲ್ಲಪ್ಪ, ನೆನದವ್ರ ಮನದ್ನ್ಯಾಗದ ಅನ್ನುವಂಥದ್ದು ಇವತ್ತು ಪ್ರತ್ಯಕ್ಷ ನಿದರ್ಶನ. ತೇರ್ ಪಾದಗಟ್ಟಿ ಮುಟ್ಟಿ ಹೊಳ್ಳಿತನ ಮೂಲ ಸ್ಥಾನಕ್ಕೆ ಬಂದು ನಿಲ್ಲೋತನ ಸಿದ್ಧಾರೂಢದ್ರೊಳಗೆ ಸಾಕ್ಷಾತ್ ಎಲ್ಲರಿಗೂ ದರ್ಶನ ಕೊಟ್ಟರು. ಯಾವಾಗ ಬಂದು ಮೂಲ ಸ್ಥಾನಕ್ಕೆ ತೇರ್ ನಿಲ್ತು ನೋಡ್ ನೋಡೋದ್ರೊಳಗೆ ಸಿದ್ಧಾರೂಢರು ಅಂತರ್ಧಾನರಾದರು. ಇದು ನಡೆದ ಘಟನಾ. ಇವತ್ತಿಗೂ ಅಜ್ಜ ಕುಂತ ತೇರೈತಿ, ಅಜ್ಜ ಕೊಟ್ಟ ಆಶೀರ್ವಾದ ಕೊಟ್ಟ ಕಾಯಿ ಇವತ್ತಿಗೂ ಐತಿ. ಸಿದ್ಧಾರೂಢಪ್ಪ ಕೊಟ್ಟಂತ ಕಳಶ ಆ ತೇರಿನ ಮೇಲೆ ಸ್ಥಾಪನ ಆತ್ ನೋಡ್ರಿ.
ಅದನ್ನು ಮುಂದೆ ತೇರ್ ಮೇಲೆ ಸ್ಥಾಪನೆ ಮಾಡೋ ಸಲುವಾಗಿನೇ ಮೊದಲ ಆಶೀರ್ವಾದ ಮಾಡಿ ಕಳಶ ಕೊಟ್ಟಿದ್ರು ಸಿದ್ಧಾರೂಢರು. ಯಾರ ನೋಡ್ಬೇಕನ್ನೋ ಆಶೆ ಇದ್ದವರು ರೋಣಕ್ಕೆ ಹೋಗ್ರಿ, ಅಲ್ಲಿ ಚೆನ್ನಪ್ಪನವ್ರು ಕಟ್ಟಿದಂಥ ಸುಂದರವಾದ ಮಠ ಐತಿ. ಅದ ಜಾಗದಾಗ ಮಠ ಆಗಬೇಕಾದ್ರೆ ಒಂದು ಕಾರಣ ಐತ್ರಿ. ನವಲಗುಂದ ನಾಗಲಿಂಗಜ್ಜರು ಅಡ್ಡಾಡ್ಕೊಂತ ಬಂದ ಆ ಜಾಗದಾಗ ಕುಂತ ಮಂದಿ ಕೂಡಿದ ಹೊತ್ನ್ಯಾಗ ಅವ್ರ ಬಾಯಿಲಿ ಬಂದ ಮಾತು ಇದು ಮುಂದೆ ಸಿದ್ಧರ ಕ್ಷೇತ್ರಕತಿ ಅಂತ ಅಂದಿದ್ರಂತ. ಅವ್ರು ಕುಂತ ಎದ್ದ ಜಾಗ, ಅವ್ರ ಬಾಯಿಂದ ಬಂದ ಜಾಗ ಅದು ಸಿದ್ಧಾರೂಢರ ತಪೋಭೂಮಿಯಾಗಿ ಇವತ್ತು ಮೆರಿತಾ ಇರುವಂಥದ್ದು. ಸಿದ್ಧಾರೂಢ ಎಲ್ಲೆಲ್ಯಾನ ನಂಬಿದ ಭಕ್ತರ ಮನದಲ್ಯಾನ ಅನ್ನೋದಕ್ಕೆ ಇವೆಲ್ಲ ಸುಂದರವಾದ ನಿದರ್ಶನಗಳು. ಹರಿ ಓಂ ತತ್ಸತ್.